ನಮಸ್ಕಾರ ಸ್ನೇಹಿತರೆ, IMG kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹೆಸರಾಂತ ಆಸ್ಟ್ರಿಯನ್ ಮೋಟಾರ್ ಸೈಕಲ್ ತಯಾರಕ ಕಂಪನಿಯಾದ ಹಾಗೂ ಭಾರತದ ಬಜಾಜ್ ಕಂಪನಿಯ ಸಹ ಮಾಲೀಕತ್ವಕ್ಕೆ ಒಳಪಟ್ಟಿರುವ KTM ಇತ್ತೀಚೆಗೆ ಆರ್ಥಿಕ ದಿವಾಳಿತನದ ಹಂತವನ್ನ ತಲುಪಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ KTM ನ ಆರ್ಥಿಕ ಬಿಕ್ಕಟ್ಟಿನ ಕಾರಣಗಳು, ಪರಿಣಾಮಗಳು ಮತ್ತು ಅದರ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. KTM ನ ದಿವಾಳಿ ಹಿಂದಿನ ಕಾರಣಗಳು. ಸ್ನೇಹಿತರೆ, KTM ಕಂಪನಿಯ ಆಕ್ರಮಣಕಾರಿ ವಿಸ್ತರಣೆಯು ಕೂಡ ಅದರ ಆರ್ಥಿಕ ದಿವಾಳಿತನಕ್ಕೆ ಕಾರಣವಾಗಿದೆ. ಕಳೆದ ದಶಕದಲ್ಲಿ KTM Husqvarna, GasGas ನಂತಹ ಬ್ರಾಂಡ್ಗಳನ್ನ ಸ್ವಾಧೀನಪಡಿಸಿಕೊಂಡಿತ್ತು. ಅದರ ಜೊತೆಗೆ MV Agusta ಕಂಪನಿಯಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹೂಡಿಕೆ ಮಾಡಿತ್ತು. KTM ನ ಈ ತಂತ್ರಗಾರಿಕೆ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನ ಬಲಪಡಿಸಲು ಸಹಾಯ ಮಾಡಿದ್ರೂ ಕೂಡ KTM ನ ಸಾಲದ ಹೊರೆಯನ್ನ ಹೆಚ್ಚಿಸಿಬಿಡ್ತು. KTM ಕಂಪನಿಯ ಆರ್ಥಿಕ ಹಿಂಜರಿತಕ್ಕೆ ಮತ್ತೊಂದು ಕಾರಣ ಅಂತಂದ್ರೆ, ಕರೋನಾದ ನಂತರ ಆರ್ಥಿಕ ಕುಸಿತವು ಮೋಟಾರ್ ಸೈಕಲ್ ಉದ್ಯಮವನ್ನ ತೀವ್ರವಾಗಿ ಕಂಗೆಡಿಸಿದ ಕಾರಣ KTM ತನ್ನ ಬೈಕ್ಗಳನ್ನ ಮಾರಾಟ ಮಾಡಲು ತುಂಬಾ ಹೆಣಗಾಡುತ್ತೆ. ಇದರಿಂದ KTM ಬೈಕ್ಗಳ ದಾಸ್ತಾನು ಹೆಚ್ಚಾಗಿ ಕಂಪನಿಯ ಆರ್ಥಿಕ ಒತ್ತಡಕ್ಕೆ ಕಾರಣ ಆಗುತ್ತೆ. ಸ್ನೇಹಿತರೆ, KTM ನ ಈ ಆರ್ಥಿಕ ದುಸ್ಥಿತಿಗೆ ಮತ್ತೊಂದು ಕಾರಣ ಅಂತಂದ್ರೆ ಸಾಲ. ಸ್ನೇಹಿತರೆ, KTM ನ ಸಾಲ ಬರೋಬ್ಬರಿ 3 ಶತಕೋಟಿ ಡಾಲರ್ಗಳನ್ನ ತಲುಪಿಟ್ಟಿದೆ. ಇವರು ಬ್ಯಾಂಕ್ಗಳಿಗೆ ಮತ್ತೆ ಸಪ್ಲೈಯರ್ಸ್ಗಳಿಗೆ ಮತ್ತೆ ಅವರ ಸ್ವತಃ ಅವರ ಉದ್ಯೋಗಿಗಳು ಕೂಡ ಒಂದು ದೊಡ್ಡ ಮೊತ್ತವನ್ನೇ ನೀಡಬೇಕಾಗಿದೆ. ಈ ಅತಿಯಾದ ಸಾಲದ ಹೊರೆ ಕಾರಣ ಕಂಪನಿ ತನ್ನ ಹಣಕಾಸು ವ್ಯವಹಾರವನ್ನ ಒಂದು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡೋದು ಕೂಡ ಕಷ್ಟ ಆಗಿದೆ. ಮಾರುಕಟ್ಟೆ ಮತ್ತು ಗ್ರಾಹಕರ ಮೇಲೆ ಪರಿಣಾಮ. ಸ್ನೇಹಿತರೆ, KTM ನ ಸಂಭಾವ್ಯ ದಿವಾಳಿತನವು ಮಾರುಕಟ್ಟೆ ಮತ್ತು ಗ್ರಾಹಕರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ ಬನ್ನಿ. KTM ಉತ್ಪನ್ನಗಳ ಲಭ್ಯತೆ ಮೇಲೆ ಪರಿಣಾಮ. ಸ್ನೇಹಿತರೆ, 2025ರ ಜನವರಿಯಲ್ಲಿ ಕಂಪನಿ ತನ್ನ ಉತ್ಪಾದನಾ ಚಟುವಟಿಕೆಗಳನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ನಿಲ್ಲಿಸುವ ಸಾಧ್ಯತೆ ಇದೆ. ಇದರಿಂದ KTM ಬೈಕ್ಗಳ ಲಭ್ಯತೆ ಕಡಿಮೆಯಾಗಬಹುದು. ಇದು KTM ಬೈಕ್ಗಳನ್ನು ಖರೀದಿ ಮಾಡಲು ಬಯಸುವ ಗ್ರಾಹಕರ ಮೇಲೆ ಪರಿಣಾಮವನ್ನು ಬೀರಬಹುದು. ಗೆಳೆಯರೇ, ಜನರು ಈಗಾಗಲೇ ಖರೀದಿಸಿರುವ ಬೈಕ್ಗಳಿಗೆ ಸರ್ವಿಸ್ನಲ್ಲಿ ಮತ್ತೆ ಬಿಡಿಭಾಗಗಳ ಲಭ್ಯತೆಯಲ್ಲಿ ತೊಂದರೆ ಉಂಟಾಗಬಹುದು. ಮರುಮಾರಾಟ ಮೌಲ್ಯ. ಕಂಪನಿಯ ಆರ್ಥಿಕ ಅಸ್ಥಿರತೆ ಹೆಚ್ಚು ಸ್ಪಷ್ಟವಾಗಿರುವುದರಿಂದ KTM motor ಸೈಕಲ್ಗಳ ಮರುಮಾರಾಟ ಮೌಲ್ಯ ಅಂದರೆ ರೀಸೇಲ್ ವ್ಯಾಲ್ಯೂ ಸಹ ಕುಸಿಯುವ ನಿರೀಕ್ಷೆ ಇದೆ. ಸ್ನೇಹಿತರೆ, ಪ್ರಸ್ತುತ KTM bike ಮಾಲೀಕರು ತಮ್ಮ ಬೈಕ್ಗಳನ್ನು ಮಾರಾಟ ಮಾಡಲು ಬಯಸುತ್ತಿರುವ ಕಾರಣ ಇದು ಬೈಕ್ ಮಾಲೀಕರ ಆರ್ಥಿಕ ನಷ್ಟಕ್ಕೂ ಕೂಡ ಕಾರಣ ಆಗಬಹುದು. ಉದ್ಯೋಗದಲ್ಲಿ ಅಭದ್ರತೆ. ಸ್ನೇಹಿತರೆ, KTMನ ಆರ್ಥಿಕ ಬಿಕ್ಕಟ್ಟು ಸುಮಾರು 3623 ಉದ್ಯೋಗಿಗಳನ್ನು ಅಪಾಯಕ್ಕೆ ತಂದು ಸಿಲುಕಿಸಿದೆ. ವರ್ಷಾಂತ್ಯದ ವೇಳೆಗೆ ಕಂಪನಿಯು ಸುಮಾರು 500 ಸಿಬ್ಬಂದಿಗಳನ್ನು ವಜಾ ಮಾಡಬಹುದೆಂದು ನಿರೀಕ್ಷಿಸಲಾಗಿದೆ. ಸ್ನೇಹಿತರೆ, KTM ಸದ್ಯ ಸಾಲ ಪುನರ್ರಚನಾ ಯೋಜನೆ ಹಂತವನ್ನು ಪ್ರವೇಶಿಸಿದೆ. ಇದು ಕಂಪನಿಗೆ 90 ದಿನಗಳ ಅವಧಿಯನ್ನು ಮರುಸಂಘಟಿಸಲು ಅನುವು ಮಾಡಿಕೊಡುತ್ತೆ. ಇದು KTMಗೆ ಸಂಪೂರ್ಣ ದಿವಾಳಿತನದಿಂದ ತಪ್ಪಿಸಿಕೊಳ್ಳಲು ಸಹಾಯ ಕೂಡ ಮಾಡಬಹುದು. ಇನ್ನು KTMಗೆ ಸ್ಥಳೀಯ ಸರ್ಕಾರ ಮತ್ತು ಸ್ಥಳೀಯ ರಾಜಕಾರಣಿಗಳು ಕೂಡ ಬೆಂಬಲ ಸೂಚಿಸಿದ್ದಾರೆ. KTMನ ಈ ಆರ್ಥಿಕ ಬಿಕ್ಕಟ್ಟಿಗೆ ಮಾರುಕಟ್ಟೆಯು ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಅಂತ ಕಾದು ನೋಡಬೇಕಿದೆ. ಮತ್ತು KTM ಗ್ರಾಹಕರ ವಿಶ್ವಾಸವನ್ನು ಮರಳಿ ಪಡೆಯಲು ಮತ್ತು ಅಗತ್ಯ ಹೂಡಿಕೆಯನ್ನು ಪಡೆದುಕೊಳ್ಳಲು ಸಾಧ್ಯವಾದರೆ ಈ ಆರ್ಥಿಕ ಸವಾಲನ್ನು ಗೆಲ್ಲಲು ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಇದು KTM ಕಂಪನಿಯ ಸದ್ಯದ ಪರಿಸ್ಥಿತಿಯಾಗಿದ್ದು, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು IMG kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ.